ಎಸ್, ಏನು ಅಧಿಕಾರಿಗಳ ಸಮ್ಮುಖದಲ್ಲೇ ಏನು ಗಿಡ ಮರಗಳ ಮಾರಣ ಹೋಮ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ವಲಯ ಅರಣ್ಯ ಅಧಿಕಾರಿಯಾಗಿರುವಂತಹ ಕಾಶಪ್ಪ ಅವರು ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ತೆ. ಒಂದು ಪ್ರಕರಣ ವಿಚಾರವಾಗಿ ನಾವು ನಿಮ್ ಜೊತೆ ಮಾತನಾಡ್ಬೇಕಾಗಿತ್ತು. ಅಂದ್ರೆ ನಿಮ್ಮ ವ್ಯಾಪ್ತಿಗೆ ಒಳಪಡುವಂತಹ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಅಧಿಕಾರಿಗಳು ಅಂದ್ರೆ ನೀವ್ ಏನ್ ಮಾಡ್ತಾ ಇದ್ರ ಅಂದ್ರೆ ಅರಣ್ಯವನ್ನ ರಕ್ಷಣೆ ಮಾಡ್ಬೇಕಾದವ್ರೆ ಇಲ್ಲಿ ಒಂದ್ ರೀತಿ ಭಕ್ಷಕರಾಗಿ ಹೋಗ್ತಾ ಇದ್ದಾರೆ. ಅಂದ್ರೆ ರಾತ್ರೋರಾತ್ರಿ ಮಣ್ಣು ಸಾಗಾಣಿಕೆ ಆಗ್ತಾ ಇದೆ, ಜೊತೆಗೆ ಗಿಡ ಮರಗಳನ್ನ ಮಾರಣ ಹೋಮ ಮಾಡ್ತಾ ಇದ್ದಾರೆ. ಹಾಗಿದ್ರೆ ನೀವೇನ್ ಮಾಡ್ತಾ ಇದ್ರಿ ಕ್ರಮ ಕೈಗೊಳ್ಳದೆ ನೀವು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದೀರಾ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಮೇಡಮ್, ಅದು ವಿಷಯ ನಮಗೂ ತಿಳಿದುಕೊಳ್ಳಿ, ನಾವು ಅದು ಅರಣ್ಯ ಗುನ್ನೆ ದಾಖಲಿಸಿದ್ವಿ ಮೇಡಮ್. ಅದ್ರ ಬಗ್ಗೆ FIR ಮಾಡಿದ್ವಿ.
ಓಕೆ.
FIR ಮಾಡಿದ್ವಿ ಮೇಡಮ್. ಅಲ್ಲಿ ನಮ್ಮ ವಿಷಯ ತಿಳಿದುಕೊಳ್ಳಿ ಅದು.
ಅಂದ್ರೆ ನಿಮ್ಮ ವ್ಯಾಪ್ತಿಗೆ ಒಳಪಡುವಂತಹ ಪ್ರದೇಶದಲ್ಲಿ ಈ ರೀತಿ ಆಗ್ತಾ ಇದೆ ಸರ್. ಅಂದ್ರೆ ಕಳೆದ ಕೆಲವು ದಿನಗಳಿಂದ ಈ ರೀತಿ ಆಗ್ತಾ ಇದೆ. ನಿಮಗೆ ಯಾವಾಗ ಇದು ಗಮನಕ್ಕೆ ಬಂತು? ಗಮನಕ್ಕೆ ಬಂದ್ಮೇಲೆ ಏನೆಲ್ಲ ಒಂದು ತನಿಖೆ ಆಗಿರ್ಬೋದು ಅಥವಾ ಏನೆಲ್ಲ ಕ್ರಮವನ್ನ ಕೈಗೊಂಡಿದ್ದೀರಾ ನೀವು?
ಈಗ ಇಲ್ಲ ಮೇಡಮ್, ಈಗ ಅಲ್ಲಿ ಜಾಗದಲ್ಲಿ ಯಾರು ಅತಿಕ್ರಮಣ ಮಾಡಿದ್ರಲ್ಲ, ಈಗ ಅವ್ರ ವಿರುದ್ಧ ನಾವು ಈಗ ಕೇಸ್ ದಾಖಲು ಮಾಡಿದ್ವಿ ಮೇಡಮ್.
ಹ್ಮ್ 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 ಹ್ಮ್
ದಾಖಲು ಮಾಡಿ ಎಲ್ಲ ದಾಖಲಾತಿಗಳು ನಾವು ರೇಂಜ್ ಆಫೀಸ್ ಸುರ್ಪುರ್ಗೆ ಸಬ್ಮಿಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಈಗ ಮುಂದಿಂದು ಅದು ಪ್ರೊಸೀಡಿಂಗ್ಸ್ ನಡೀತಾ ಇದೆ ಮೇಡಮ್. ಈಗ ಅದು ಈಗ RFO sir ಮತ್ತು ACF sir ಅವರ ಸಮಕ್ಷಮದಲ್ಲಿ ಅದು ಏನದ ಅತಿಕ್ರಮಣ ಎವಿಕ್ಷನ್ ಮಾಡ್ತಾರೆ ಮೇಡಮ್.
ಓಕೆ.
ಅದು ಅತಿಕ್ರಮಣ ಅದು
ಅಂದ್ರೆ ಸರ್ ಈಗ ಅರಣ್ಯ ಪ್ರದೇಶ ಏನಿದೆ ನಿಮ್ಮ ವ್ಯಾಪ್ತಿಗೆ ಎಷ್ಟು ಬರುತ್ತೆ, ಅದಕ್ಕೆ ತಂತಿ ಬೇಲಿ ಅಥವಾ ನಿಮ್ದು ಅನ್ನೋದಕ್ಕೆ ಒಂದು ಗುರುತನ್ನ ಮಾಡ್ಕೊಂಡು ಅಲ್ಲೊಂದು ತಂತಿ ಬೇಲಿ ಹಾಕುವಂತ ವ್ಯವಸ್ಥೆ ಮಾಡ್ಬೇಕಾಗಿತ್ತು. ಆದ್ರೆ ಅರಣ್ಯ ಅಧಿಕಾರಿಗಳು ಆ ರೀತಿ ಮಾಡ್ತಾ ಇಲ್ಲ. ಅರಣ್ಯ ಪ್ರದೇಶವನ್ನ ಒತ್ತುವರಿ ಮಾಡ್ಕೊಂಡು ವ್ಯವಸಾಯ ಮಾಡ್ತಾ ಇದ್ರು, ಕ್ರಮ ಕೈಗೊಳ್ತಾ ಇಲ್ಲ ಅಂತ ಹೇಳಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಸೊ ನೀವ್ ಯಾಕೆ ಅಲ್ಲಿ ಆ ರೀತಿ ಅಂದ್ರೆ ನಿಮ್ಮ ವ್ಯಾಪ್ತಿಗೆ ಬರುವಂತಹ ಜಾಗಗಳನ್ನ ನೀವು ವಶಕ್ಕೆ ಪಡೆದುಕೊಂಡಿದ್ದೀರಾ ಹೇಗೆ?
ಮೇಡಮ್ ಅದು ಮೇಡಮ್, ಅದು ರೆವಿನ್ಯೂ ಲ್ಯಾಂಡ್ ಇದೆ ಮೇಡಮ್. ರೆವಿನ್ಯೂ ಮತ್ತು ಅದರಲ್ಲಿ ನಮ್ದು ಡೀಮ್ಡ್ ಫಾರೆಸ್ಟ್ ಅಂತ ಇದೆ ಮೇಡಮ್, 125 ಎಕರೆ.
ಓಕೆ
ಅದು ಫಸ್ಟ್ ಗಡಿ ಗುರುತು ಆಗಿಲ್ಲ ರೀ ಫಸ್ಟ್ ಆಫ್ ಆಲ್ ಮೇಡಮ್.
ಓಕೆ.
ಅದು ಈಗ ಗಡಿ ಗುರುತು ಆದ್ಮೇಲೆ ಅದಕ್ಕೆ ಈಗ ಫೆನ್ಸಿಂಗ್ ಮಾಡ್ಕೊಳಕ್ ಬರುತ್ತೆ ಮೇಡಮ್. ಈಗ ಅದು ಈಗ ಯಾವುದೇ ರೀತಿಯಾಗಿ ಗಡಿ ಗುರುತು ಆಗಿರೋದಿಲ್ಲ ಮೇಡಮ್ ಅದು.
ಹ್ಮ್ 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 ಓಕೆ.
ಹಾಂ ಮೇಡಮ್.
ಅಂದ್ರೆ ಸರ್ ಈಗ FIR ಆಗಿದೆ ಅಂತ ಹೇಳಿದ್ರಿ, ಎಷ್ಟು ಜನರ ವಿರುದ್ಧ FIR ಹಾಕೊಂಡಿದ್ದೀರಾ ಮತ್ತೆ ಯಾರ್ಯಾರ ವಿರುದ್ಧ ಕ್ರಮ ಕೈಗೊಂಡಿದ್ದೀರಾ ಸರ್?
ಹಾಂ, ಈಗ ಮೇಡಮ್, ಈಗ ಅಲ್ಲಿ ನಮ್ಗೆ ಬಂದ ಈಗ ನಾವು ಎನ್ಕ್ವೈರಿ ಮಾಡಿದ ಪ್ರಕಾರ ಅಲ್ಲಿ ಒಬ್ಬರು ಅತಿಕ್ರಮಣದಾರರಿದ್ರು ಮೇಡಮ್.
ಹ್ಮ್ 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 ಹ್ಮ್
ಈಗ ಅವ್ರ ಮೇಲೆ FIR ದಾಖಲು ಮಾಡಿದ್ದೀವಿ ಮೇಡಮ್.
ಓಕೆ ಓಕೆ. ಅಂದ್ರೆ ಸರ್ ಈಗ ಅರಣ್ಯ ಪ್ರದೇಶವನ್ನ ರಕ್ಷಣೆ ಮಾಡ್ಬೇಕಾಗಿರುವಂತದ್ದು ನಿಮ್ಮ ಕರ್ತವ್ಯ, ನಮ್ಮ ಕರ್ತವ್ಯ ಕೂಡ.
ಓಕೆ ಮೇಡಮ್.
ಒಂದು ಗಿಡವನ್ನ ನೆಡ್ಬೇಕು ಅಂತ ನಾವೆಲ್ಲರನ್ನೂ ಕೇಳ್ಕೊತೀವಿ. ಆದ್ರೆ ಒಂದಲ್ಲ ಎರಡಲ್ಲ ಸಾವಿರಾರು ಗಿಡಗಳನ್ನ ಈ ರೀತಿ ನಾಶ ಮಾಡಿದ್ರೆ ಮುಂದೆ ಸಾಕಷ್ಟು ತೊಂದರೆಯನ್ನ ನಾವೇ ಎದುರಿಸ್ಬೇಕಾಗುತ್ತೆ ಅಲ್ವಾ? ಸೊ ಇದ್ರ ಬಗ್ಗೆ ನೀವು ಯಾವ ರೀತಿ ಕ್ರಮವನ್ನ ಕೈಗೊಳ್ತೀರಾ ಅಂತ?
ಹೌದು ಹೌದು ಮೇಡಮ್, ಹೌದು ಇಲ್ಲ ಮೇಡಮ್, ಅಲ್ಲಿ ಈಗ ನಮ್ಮ ವಿಷಯ ತಿಳಿದುಕೊಳ್ಳೇ ನಾವು FIR ದಾಖಲು ಮಾಡಿದ್ದೀವಿ ಅಲ್ಲಿ.
ಹ್ಮ್ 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 ಹ್ಮ್
ಈ ವಿಷಯ ತಿಳಿದುಕೊಳ್ಳೆ ಈಗ FIR ದಾಖಲು ಮಾಡಿದ್ದೀವಿ ಮೇಡಮ್ ಅಲ್ಲಿ.
ಹ್ಮ್ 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 ಸರ್, ಮತ್ತೊಂದು ಪ್ರಕರಣ ಕೂಡ ಇದೆ.
ಅಲ್ಲಿ ಎಲ್ಲ ಇನ್ಸ್ಪೆಕ್ಷನ್ ಮಾಡಿ.
ಅಂದ್ರೆ ಅರಣ್ಯದಿಂದ ಸರ್ ಈಗ ಒಂದೇ ಒಂದು ಕಡ್ಡಿ ಹೊರಗಡೆ ಬರ್ಬೇಕು ಅಂತಂದ್ರೆ ಇಲಾಖೆ ಪರ್ಮಿಷನ್ ಅತ್ಯಗತ್ಯ ಅಲ್ವಾ? ಆದ್ರೆ ರಾತ್ರೋರಾತ್ರಿ ಅಲ್ಲಿರುವಂತಹ ಮಣ್ಣನ್ನ ಸಾಗಾಣಿಕೆ ಮಾಡ್ತಾ ಇದಾರೆ ಅನ್ನುವಂತ ಆರೋಪ ಸಹ ಕೇಳಿ ಬರ್ತಾ ಇದೆ.
ಹೌದು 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 ಮೇಡಮ್.
ಸೊ ಇದ್ರ ವಿರುದ್ಧವಾಗಿ ಯಾವ ರೀತಿ ಕ್ರಮ ಕೈಗೊಂಡಿದ್ದೀರಾ ನೀವು?
ಈಗ ನಾವು ಒಂದು ಎರಡು ಸಲ ಹೋಗಿದ್ವಿ ಮೇಡಮ್, ಅಲ್ಲೆಲ್ಲ ತಿರುಗಾಡಿ ಬಂದೀವಿ.
ಹ್ಮ್
ನಿನ್ನೆ ಮೊನ್ನೆ ಹೋಗಿದ್ವಿ. ಬಟ್ ಈಗ ಅಲ್ಲಿ ನಮ್ಗೆ ಯಾರು ಮಾಡ್ತಾ ಇದಾರಂತ ಒಂದು ಇದು ಸಿಗಲಿಲ್ಲ ಮೇಡಮ್. ಈಗ ಅಲ್ಲಿ ಲೋಕಲ್ ಜನರಿಗೂ ನಾವೆಲ್ಲ ಕಾಲ್ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಹಿಂಗ ಸ್ವಲ್ಪ ಯಾರಾದ್ರೂ ಬಂದ್ರೆ ನಮ್ಗೆ ಸ್ವಲ್ಪ ಮಾಹಿತಿ ಕೊಡ್ರಪ್ಪ, ಇಮಿಡಿಯೇಟ್ ಆಗಿ ನಾವು ಬಂದ್ಬಿಟ್ಟು ಏನದ ಅದು ಆ್ಯಕ್ಷನ್ ಮಾಡ್ಕೊಂತೀವಿ ಅವ್ರ ಮೇಲೆ ಅಂತೇಳಿ ಅಲ್ಲಿ ಲೋಕಲ್ ಜನರದ್ದು ಇದು ತೊಗೊಂಡಿದ್ದೀವಿ ಮೇಡಮ್.
ಹ್ಮ್ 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 ಅಂದ್ರೆ ಸ್ಥಳಕ್ಕೆ ಹೋಗಿ ಎನ್ಕ್ವೈರಿ ಮಾಡಿದ್ರ ಸರ್ ನೀವು?
ಹಾಂ ಹಾಂ ಸ್ಥಳಕ್ಕೆ ಹೋಗಿದ್ದೀವಿ ಮೇಡಮ್.
ಹ್ಮ್ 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 ಓಕೆ, ಅಂದ್ರೆ ನಿಮ್ಮ ವಿರುದ್ಧ ಗಂಭೀರವಾದಂತ ಆರೋಪ ಇತ್ತು, ಗ್ರಾಮಸ್ಥರು ಹೇಳ್ತಾ ಇದ್ರು, ಅಂದ್ರೆ ಅಧಿಕಾರಿಗಳು ಕ್ರಮ ಕೈಗೊಳ್ತಾ ಇಲ್ಲ, ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ, ಈ ಒಂದು ಪ್ರಕರಣದಲ್ಲಿ ಅವರು ಕೂಡ ಶಾಮೀಲಾಗಿದ್ದಾರೆ ಅಂತ ಹೇಳ್ತಾ ಇದ್ರು.
ಓಕೆ ಮೇಡಮ್. ಇಲ್ಲ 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 ಮೇಡಮ್, ಆ ಥರ
ಸೊ ಈ ವಿಚಾರಕ್ಕೆ ನೀವು ಜನರಿಗೆ ಏನ್ ಹೇಳ್ತೀರಾ? ಒಂದ್ ವೇಳೆ ಏನಾದ್ರೂ ಈ ತರ ಅಕ್ರಮ ನಡೆದಿದೆ, ಅತಿಕ್ರಮಣ ಆಗಿದೆ ಅಂತ ಹೇಳಿದ್ರೆ ನೀವು ಯಾವ ರೀತಿ ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳೋದ್ರ ಬಗ್ಗೆ ಆ ಜನರಿಗೆ ಭರವಸೆಯನ್ನ ಕೊಡ್ತೀರಾ ನಮ್ಮ ವಾಹಿನಿ ಮೂಲಕ?
ಅಲ್ಲ, ಈಗ ಇಲ್ಲ ಮೇಡಮ್, ಈಗ ನಾವು ಈಗ ಅಲ್ಲಿ ಎನ್ಕ್ವೈರಿ ನಡೆಸ್ತಾ ಇದ್ದೀವಿ, ಅಲ್ಲಿ ಏನೇನು ನಡೀತಾ ಇದೆ ಅಂತೇಳಿ.
ಹ್ಮ್ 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 ಹ್ಮ್
ಈಗ ನಾವು ನಮ್ಮ ಸ್ಟಾಫು ಡೈಲಿ ಈಗ ರೌಂಡ್ಸ್ ಹೊಡಿತಾ ಇದೀವಿ ಮೇಡಮ್. ಈಗ ಅಂಥದ್ದು ಈಗ ನಮ್ಗೇನಾದ್ರೂ ಈಗ ಅವರು ಕಂಡು ಬಂದ್ರೆ ನಾವು ಈಗ ಇಮಿಡಿಯೇಟ್ ಆಗಿ ಹಿಡಿದು ಮೇಡಮ್ ಈಗ ಕೇಸ್ ಮಾಡ್ತೀವಿ ರೀ ಅವ್ರ ವಿರುದ್ಧ.
ಹ್ಮ್ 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 ಹ್ಮ್.
Okay okay madam, thank you.
okay, ಆದಷ್ಟು ಬೇಗ ಯಾರು ಅತಿಕ್ರಮಣವನ್ನ ಮಾಡಿದ್ದಾರೆ, ಜೊತೆಗೆ ಅರಣ್ಯ ನಾಶಕ್ಕೆ ಮುಂದಾಗ್ತಾ ಇದ್ದಾರೆ ಅಂತವರ ವಿರುದ್ಧ ಸೂಕ್ತವಾದಂತ ಕ್ರಮವನ್ನ ಕೈಗೊಳ್ಳಿ.
ಹಾಂ madam.
ಯಾಕಂದ್ರೆ ಅರಣ್ಯವನ್ನ ರಕ್ಷಣೆ ಮಾಡಬೇಕಾಗಿರುವಂತದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ. ಹೀಗಾಗಿ ಯಾರೇ ಅತಿಕ್ರಮಣ ಮಾಡಿದ್ರು ಕೂಡ ಕಾನೂನು ರೀತಿಯ ಕಠಿಣವಾದಂತಹ ಕ್ರಮವನ್ನ ಕೈಗೊಳ್ಳಿ ಸರ್. ಧನ್ಯವಾದ ಸರ್, ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕೆ.
Okay madam, thank you, thank you.
ಅತಿಕ್ರಮಣ ಮಾಡಿದವರ ವಿರುದ್ಧ FIR ದಾಖಲಾಗಿದೆ ಅಂತೇಳಿ ವಲಯ ಅರಣ್ಯ ಅಧಿಕಾರಿ ಕಾಶಪ್ಪ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಎಡೆನ್ಸ್ ನ್ಯೂಸ್ಗೆ ಅರಣ್ಯ ಅಧಿಕಾರಿ ಕಾಶಪ್ಪ ಅವರು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು, ಅರಣ್ಯ ಒತ್ತುವರಿ ಜಮೀನಿನಲ್ಲಿ ಗಸ್ತು ಹೆಚ್ಚಿಸಿದ್ದೇವೆ, ಸಾರ್ವಜನಿಕರು ಮಾಹಿತಿ ನೀಡಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ಕೈಗೊಳ್ತೀವಿ ಅಂತೇಳಿ ಈಗ ಕಾಶಪ್ಪ ಅವರು ನಮ್ಮ ಹಿಡೆನ್ಸ್ ಮೂಲಕ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅತಿಕ್ರಮಣ ಪ್ರವೇಶ ಮಾಡುವವರ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ತಾ ಇದ್ದೀವಿ ಅಂತೇಳಿ ಈಗ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಎಡೆನ್ಸ್ ನ್ಯೂಸ್ಗೆ ಉಪವಲಯ ಅರಣ್ಯ ಅಧಿಕಾರಿಯಾಗಿರುವಂತಹ ಕಾಶಪ್ಪ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನು ಒಂದು ಅರಣ್ಯ ಅಧಿಕಾರಿಗಳ ಸುಪರ್ದಿಯಲ್ಲಿ ಗಿಡಗಳ ಮಾರಣ ಹೋಮ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ, ಜೊತೆಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಅರಣ್ಯ ಅಧಿಕಾರಿಗಳು ಕೂಡ ಯಾವುದೇ ರೀತಿ ಕ್ರಮವನ್ನ ಕೈಗೊಳ್ಳದೆ ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ ಅಂತೇಳಿ ಏನ್ ಗ್ರಾಮಸ್ಥರು ಆರೋಪ ಮಾಡಿದ್ರು, ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟನೆಯನ್ನು ಸಹ ಕೊಟ್ಟಿದ್ದಾರೆ. ನಾವ್ ಯಾವುದೇ ರೀತಿ ಶಾಮೀಲಾಗಿಲ್ಲ, ಅರಣ್ಯ ರಕ್ಷಣೆ ನಮ್ಮ ಮೊದಲ ಆದ್ಯತೆ ಕೂಡ ಆಗಿದೆ. ಅತಿಕ್ರಮಣ ಪ್ರವೇಶ ಮಾಡುವವರ ವಿರುದ್ಧ ಈಗಾಗಲೇ ಕಾನೂನು ಕ್ರಮವನ್ನ ಕೈಗೊಂಡಿದ್ದೇವೆ. ಒಂದು FIR ದಾಖಲಾಗಿದೆ. ಈಗಾಗಲೇ ಅವರಿಗೆ ಸೂಕ್ತವಾದಂತಹ ರೀತಿ ಕಾನೂನು ಕ್ರಮವನ್ನ ಕೈಗೊಂಡಿದ್ದೀವಿ. ಈಗಾಗಲೇ ಗಸ್ತು ಸಹ ತಿರುಗ್ತಾ ಇದ್ದೀವಿ. ರಾತ್ರಿ ವೇಳೆ ಏನು ಮಣ್ಣು ಸಾಗಾಣಿಕೆ ನಡೀತಾ ಇದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಗಸ್ತು ತಿರುಗುವಂತಹ ಕೆಲಸ ಮಾಡಿದ್ದೇವೆ. ಜೊತೆಗೆ ಗ್ರಾಮಸ್ಥರಿಗೂ ಕೂಡ ಈ ಬಗ್ಗೆ ಮಾಹಿತಿಯನ್ನ ನೀಡಿ, ಅಂದ್ರೆ ರಾತ್ರೋರಾತ್ರಿ ಏನಾದ್ರೂ ಮಣ್ಣು ಸಾಗಾಣಿಕೆ ನಡೀತಾ ಇದೆ ಅಂತ ಹೇಳಿದ್ರೆ ನೀವು ಕೂಡಲೇ ನಮ್ಗೆ ಕರೆ ಮಾಡಿ, ನಾವು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿ ಸೂಕ್ತವಾದಂತಹ ಕಾನೂನು ಕ್ರಮವನ್ನ ಕೈಗೊಳ್ತೀವಿ ಅಂತೇಳಿ ಅರಣ್ಯ ಅಧಿಕಾರಿಗಳಾದಂತಹ ಕಾಶಪ್ಪ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.